KRSನ ಬಗ್ಗೆ ಕೇಳ್ತಾ ಇದ್ದೀರಿ. ಕೃಷ್ಣರಾಜ ಸಾಗರ ಅಂತ ಯಾಕಿಟ್ರು ಅಂದರೆ ಅದು ಕೃಷ್ಣರಾಜ ಒಡೆಯರ್ರವರ ಕನಸಿನ ಕಲ್ಪನೆಯ ಕೂಸು. ಅವರ ಮಾತೆ ತಾಯಿ ವಾಣಿವಿಲಾಸ ಸನ್ನಿಧಾನ ಅವರ ದೂರದೃಷ್ಟಿತ್ವದ ಕನಸು, ಅವರ ತ್ಯಾಗದ ಕೊಡುಗೆಯ ಪ್ರತಿಫಲ. ಸ್ವತಃ ನಾಲ್ವಡಿ ಕೃಷ್ಣರಾಜರ ಒಡೆಯರವರ ಪತ್ನಿ ಕೂಡ ಏನು ಕನ್ನಂಬಾಡಿ ಕಟ್ಟೆ ಕಟ್ಟಲಿಕ್ಕೆ ಆರ್ಥಿಕ ಮುಗ್ಗಟ್ಟಾಗುತ್ತೆ, ಅದನ್ನು ಸರಿದೂಗಿಸ್ಲಿಕ್ಕೆ ಸೊಸೆ ಅತ್ತೆ ಇಬ್ಬರೂ ಸೇರಿ, ತಾಯಿ ಮತ್ತು ಪತ್ನಿ ಅವರಿಬ್ಬರೂ ಸೇರಿ ಮೂಟೆ ಮೂಟೆಯಲ್ಲಿ ಚಿನ್ನ ವಜ್ರ ವೈಡೂರ್ಯಗಳನ್ನು ಕಟ್ಟಿ ಬಾಂಬೆಗೆ ಹೋಗಿ ಮಾರಾಟ ಮಾಡಿ ಆ ಒಂದು ಯೋಜನೆಯನ್ನು. ಯಾಕೆಂದರೆ ಜನರಿಗೆ ಅನ್ನ ಸಿಗೋದಾದರೆ, ಜನರ ಬದುಕು ಹಸನಾಗೋದಾದರೆ, ನಾಡು ಸಮೃದ್ಧಿ ಆಗೋದಾದರೆ, ನಮ್ಮ ಖಜಾನೆಯಲ್ಲಿರೋ ಒಡವೆ ತಗೊಂಡು ನಾವೇನು ಮಾಡವ ಅಂತ ತ್ಯಾಗ ಮೆರೆಯುವಂಥ ಕುಟುಂಬ. ಬರೀ ಹೆಜ್ಜೆ ಹೆಜ್ಜೆಗೂ 1908ರಲ್ಲಿ ಇದು ಪ್ರಾರಂಭ ಆಗುತ್ತೆ. ಇದಕ್ಕೆ ಪ್ರಾಥಮಿಕ ಯೋಜನೆಯನ್ನು ಮಾಡ್ತಕ್ಕಂಥದ್ದು ಕ್ಯಾಪ್ಟನ್ ಡಾಸ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಯುವ ತರುಣ ಅಧಿಕಾರಿ, ಚೀಫ್ ಇಂಜಿನಿಯರ್ ಆಗಿರ್ತಾರೆ. ಭಾಳ ಚಿಕ್ಕ ವಯಸ್ಸಿಗೆ ಭಾಳ ಚೆನ್ನಾಗಿ ಯೋಜನೆ ಕೆಲಸ ಪ್ರಾರಂಭ ಆಗಿರುತ್ತೆ. ಅದು 70 ಅಡಿಗೆ ಅಂತ ಯೋಚನೆ ಇರುತ್ತೆ. ಆದರೆ ಆ ಕೆರೆಕಟ್ಟೆ ನಿರ್ಮಾಣದ ಸಂದರ್ಭದಲ್ಲಿ ಒಂದೆಲ್ಲೋ ಒಂದು ಕಡೆ ಸ್ವಲ್ಪ ತೊಂದರೆ ಆದಂಥ ಸಂದರ್ಭದಲ್ಲಿ ಅದನ್ನು ಸರಿಪಡಿಸಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಬಡ ಕಾರ್ಮಿಕ ನೀರಿನಲ್ಲಿ ಮುಳುಗ್ತಾ ಇದ್ದಾಗ ಕ್ಯಾಪ್ಟನ್ ಡಾಸ್ ಅವರು ಸ್ವತಃ ನೀರಿಗೆ ಇಳಿದು ಅವನನ್ನು ಬಚಾವ್ ಮಾಡಿ ಅವರು ಸತ್ತೋಗ್ಬಿಡ್ತಾರೆ. ಆ ಯೋಜನೆ ಕೂಡ ನಿಂತೋಗ್ಬಿಡುತ್ತೆ. ಆಗ ನಾಲ್ವಡಿ ಪ್ರಭುಗಳು ಮುಂಬೈನಲ್ಲಿದ್ದಂಥ ಭಾರತ ರತ್ನ ಪಡೆದುಕೊಂಡಂಥ ಸರ್ ವಿಶ್ವೇಶ್ವರಯ್ಯನವರನ್ನು ಕರೆಸಿ ಕನ್ನಂಬಾಡಿ ಕಟ್ಟೆ ಯೋಜನೆಯನ್ನು ಇನ್ನಷ್ಟು ಪರಿಷ್ಕರಿಸಿ, ವಿಸ್ತರಿಸಿ, ವಿನ್ಯಾಸಗೊಳಿಸಿ ಅದರ ಅನುಮತಿಗಾಗಿ ಮದ್ರಾಸ್ ಗೌರ್ಮೆಂಟಿನ ಮುಂದೆ ಹೋದಾಗ ಹೆಜ್ಜೆ ಹೆಜ್ಜೆಗೂ ತೊಂದರೆ ಆಗುತ್ತೆ, ಅವಮಾನಗಳಾಗುತ್ತೆ, ನೋವಾಗುತ್ತೆ, ಅಡ್ಡಿ ಆತಂಕಗಳ ನಡುವೆ ಕೇಂದ್ರ ಸರ್ಕಾರದಕ್ಕೆ ಕೊನೆಗೆ ಸರ್ ವಿಶ್ವೇಶ್ವರಯ್ಯನವರು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ವಾದ ಮಾಡಿ ಅವತ್ತಿನ ಗವರ್ನರ್ ಜನರಲ್ ಲಾರ್ಡ್ ಹಾರ್ಡಿಂಜ್ರವರು ಇದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಲಾರ್ಡ್ ಹಾರ್ಡಿಂಜ್ರವರು ನಿಮ್ಮ ನೀರಿಗೆ ನೀವು ಅಣೆ ಕಟ್ಟಿಕೊಡಲಿಕ್ಕೆ ಯಾರು ಅಪ್ಪಣೆ ಬೇಕು? ನಮ್ಮಲ್ಲೊಂದು ಗಾದೆ ಇದೆ, ಹರಿಯೋ ನೀರಿಗೆ ದೋಣಿ ನಾಯಕನ ಅಪ್ಪಣೆ ಅಂತ. ಆ ರೀತಿ ಮಹಾನ್ ಅದಂಗಾಗಿ ಮೈಸೂರಿನಲ್ಲಿ ಹಾರ್ಡಿಂಜ್ ಸರ್ಕಲ್ ಇವತ್ತು ನಾವು ನೋಡ್ತಾ ಇದ್ದೀವಿ. ಆರ್ಗೇಟ್ ಅಂತ ಹೇಳ್ತೀವಲ್ಲ, ಅದು ಹಾರ್ಡಿಂಜ್ ಸರ್ಕಲ್, ಅವ್ರ ನೆನಪಿನಾರ್ಥವಾಗಿಟ್ಟರು. ಈ ರೀತಿಯಾದಂಥ ಇತಿಹಾಸ ಇರತಕ್ಕಂಥ 1911ರಲ್ಲಿ ಕೇವಲ 80 ಅಡಿಗೆ ಮಾತ್ರ ಅವತ್ತು ಅನುಮತಿ ಇರುತ್ತೆ. ಆದರೆ 124 ಅಡಿಗೆ ಅಣೆಕಟ್ಟನ್ನು ಎತ್ತರಿಸಿದರೆ ಮಾತ್ರ ಬೆಂಗಳೂರಿಗೆ ಇವತ್ತು ಕುಡಿಯೋ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಸರ್ ವಿಶ್ವೇಶ್ವರಯ್ಯನವರು ಹೇಳಿದಾಗ ತಾಯಿ ಚಾಮುಂಡೇಶ್ವರಿಯ ಮೇಲೆ ಭಾರ ಹಾಕಿ 124 ಅಡಿಗೆ ನೀವು ಅಡಿಪಾಯ ಹಾಕಿ ಪ್ರಾರಂಭ ಮಾಡಿ ಅಂತ ನಾಲ್ವಡಿ ಪ್ರಭುಗಳು ಹೇಳ್ತಾರೆ.
ಅಂಥ ಒಂದು ಧೈರ್ಯ, ಅಂಥ ಒಂದು ಸಂಕಷ್ಟ, ಅಂಥ ಒಂದು ಒತ್ತಡ, ಅಂಥ ಒಂದು ಸವಾಲು, ಅಂಥ ಒಂದು ಆರ್ಥಿಕ ಸಂಕಷ್ಟಗಳನ್ನೆಲ್ಲ ಎದುರಿಸಿ, ಪಕ್ಕದ ತಮಿಳುನಾಡಿನವರ ನಿರಂತರ ಕಿರುಕುಳವನ್ನು ಸಹಿಸಿಕೊಂಡು, ಅವಮಾನಗಳನ್ನು ಸಹಿಸಿಕೊಂಡು, ಕೊನೆಗೆ ಆರ್ಥಿಕ ಮುಗ್ಗಟ್ಟಿನ ನಡುವೆ ಅರಮನೆಯ ಆಭರಣವನ್ನು ಕೊಟ್ಟು ಇಂಥ ಯೋಜನೆಯನ್ನು ಪೂರ್ಣಗೊಳಿಸಿದಂಥ ಮಹಾಪ್ರಭು ದೈವಾಂಶ ಸಂಭೂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು. ಇದು ಯೋಜನೆ ಮುಗಿದಾಗ 1931ರಲ್ಲಿ, 31, 32ರಲ್ಲಿ ಇದು ಯೋಜನೆ ಕಂಪ್ಲೀಟ್ ಆಗುತ್ತೆ. ಹಂಗಾಗಿ ಅವತ್ತಿನ ಸಂಸ್ಥಾನದ ಜನ ಮಹಾಸ್ವಾಮಿಗಳ ಹೆಸರನ್ನೇ ಇಟ್ಟು ಕೃಷ್ಣರಾಜ ಸಾಗರ ಅಂತ ಇಟ್ಟು ಇವತ್ತು ಅದನ್ನು KRS ಅಂತ ಕರೀತಾ ಇದ್ದೀವಿ. ಇದು ಇತಿಹಾಸ.